ವೀಕ್ಷಕರೇ, ನಾವೀಗ ದೇವಸ್ಥಾನದ ಒಳಗಡೆ ಬಂದಿದ್ದೇವೆ. ಬಹುಶಃ ಈ ಗುಹಾಲಯವನ್ನ ನೋಡುವುದು ಒಂದು ಅವರ್ಣನೀಯ ಆನಂದ. ಈ ಲೈಮ್ ಸ್ಟೋನಿನ ಒಳಗಡೆ ಇರುವ ಗುಹೆ ಎಂತ ಅದ್ಭುತವಾಗಿದೆ ಅಂದ್ರೆ, ಆ ಗುಹೆಯನ್ನ ಮೇಲ್ಭಾಗದಲ್ಲಿ ನೋಡಿದ್ರೆ ನಿಮ್ಗೆ ಸಹಜವಾದ ವೆಂಟಿಲೇಟರ್ ಇದೆ. ಆಮೇಲೆ ಈ ದೀಪ ನೋಡಿ, ಇದ್ರೊಳಗಡೆ ಎಣ್ಣೆ, ಇದು ಮುನ್ನೂರ ಅರವತ್ತೈದು ದಿನ ನಿರಂತರವಾಗಿ ಉರಿತದೆ. ತಿಂಗಳಿಗೊಮ್ಮೆ ಎಣ್ಣೆ ಹಾಕ್ತಾರೆ. ಆ ಎಣ್ಣೆ ಅದೇ ಎಣ್ಣೆಯಿಂದ ಇಲ್ಲಿ ಉರಿತಾ ಇದೆ ದೇವಸ್ಥಾನ ದೀಪ. ಹಾಗಾಗಿ ಇಲ್ಲಿ ಬಹಳ ಶುದ್ಧತೆ ಇದೆ. ನಮ್ಮ ದೇವಸ್ಥಾನಗಳು ನೋಡಿ ಕಲಿಬೇಕಿಲ್ಲಿ, ಎಷ್ಟು ಶುದ್ಧವಾಗಿ ಇದನ್ನ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ ಬಹಳ ಅದ್ಭುತವಾಗಿದೆ. ಬನ್ನಿ ಮುಂದೆ ಹೋಗೋಣ. ಪ್ರಿಯರೇ, ನಾವೀಗ ಮಲೇಷ್ಯಾದ ಒಂದು ಅದ್ಭುತ ರೋಮಾಂಚನಕಾರಿಯಾದಂಥ ಈ ಕೇಬಲ್ ಕಾರಿನ ಈ ಐಲ್ಯಾಂಡಿಗೆ, ಜಂಟಿಂಗ್ ಐಲ್ಯಾಂಡಿಗೆ ನಾವು ಮೇಲೆ ಹೋಗ್ತಾ ಇದ್ದೇವೆ. ನಿಜಕ್ಕೂ ಇದೊಂದು ಅವರ್ಣನೀಯವಾದಂಥ ಅನುಭವ, ಅದ್ಭುತ ಅನುಭವ. ಬಹುಶಃ ಇಲ್ಲಿಗೆ ಬಂದವರು ಯಾರೂ ಇಂಥ ಒಂದು ಅನುಭವದಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ, ತಪ್ಪಿಸ್ಕೊಳ್ಳಬಾರ್ದು. ಅಂಥ ಒಂದು ಐಲ್ಯಾಂಡಿಗೆ ಅಥವಾ ಹೈಲ್ಯಾಂಡಿಗೆ ನಾವೀಗ ಹೋಗ್ತಾ ಇದ್ದೇವೆ. ಹಾಯ್ ವೀಕ್ಷಕರೇ, ನಾವೀಗ ಒಂದು ಅಪರೂಪದ ಐಲ್ಯಾಂಡಿಗೆ ಬಂದಿದ್ದೇವೆ ಮಲೇಷ್ಯಾದಿಂದ. ಮಲೇಷ್ಯಾದ ಟೂರಲ್ಲಿ ಬೆಳಗ್ಗೆ ನಾವು ಮುರುಗನ್ ದೇವಸ್ಥಾನದ ದರ್ಶನ ಮಾಡಿದೆವು. ಅದೊಂದು ರೀತಿಯ ಪರಂಪರಾಗತವಾದಂಥ ಒಂದು ಅನುಭವ. ಮಲೇಷ್ಯಾದ ಪ್ರಯಾಣದ ಮಧ್ಯದಲ್ಲಿ ಒಂದು ಮಾಡರ್ನ್ ಆದಂಥ, ಮೋಸ್ಟ್ ಬ್ಯೂಟಿಫುಲ್ ಆದಂಥ, ಬಹುಶಃ ಜಗತ್ತಿನಲ್ಲಿ ಇರಬಹುದಾದಂಥ ಕೆಲವೇ ಕೆಲವೇ ವಿಸ್ಮಯಗಳಲ್ಲಿ ಈ ಜಂಟಿಂಗ್ ಐಲ್ಯಾಂಡ್ ಒಂದು ಅಂತ ನಾನು ಘಂಟಾಘೋಷವಾಗಿ ಹೇಳಬಲ್ಲೆ.
ಯಾಕೆಂತಂದ್ರೆ ಆ ಕೇಬಲ್ ಕಾರಲ್ಲಿ ಬರುವಂಥದ್ದನ್ನು ನಾನು ಸುಮಾರು ಕಡೆ ನೋಡಿದ್ದೇನೆ. ಆದರೆ ಈ ಗಗನಚುಂಬಿಯಾಗಿ ಅಲ್ಲೂ ಕರ್ವ್ಸು, ಅಲ್ಲೂ ಡೌನು, ಅಲ್ಲೂ ಒಂದು ಅದ್ಭುತವಾದಂತಹ ಪ್ರಯಾಣವನ್ನ ನಾನು ನೋಡೇ ಇಲ್ಲ. ಹೇಳಿ ನವೀನ್, ನೀವು ಎಷ್ಟು ಸರಿ ಬಂದ್ರಿ?
<laughs> ಖಂಡಿತ ಖಂಡಿತ ಸರ್, ನಮ್ಮದು ಕೌಂಟ್ ಮಾಡಿಲ್ಲ, ಕೌಂಟ್ ಮಾಡೋಕ್ಕಾಗಲ್ಲ. ಮತ್ತು ಈಗ ನಿಮ್ಮನ್ನೆಲ್ಲ ಕಳಿಸ್ಕೊಟ್ಟು ಮತ್ತೆ ಹತ್ತನೇ ತಾರೀಕು ಇಲ್ಲಿ ಇರ್ತೀನಿ.
ಹಾ,
ಹತ್ತನೇ ತಾರೀಕು ಅಲ್ಲಿಂದ ಹೊರಟು ಹನ್ನೊಂದನೇ ತಾರೀಕು ಇಲ್ಲಿ ಇರ್ತೀನಿ ಸರ್. ಇದೊಂದು ಅದೇ ಮಾಯಾಲೋಕ ಅಂತಾರಲ್ಲ ಸರ್, ಒಂಥರ ಹೋದಾಗ ಇದು ಮಾಯಾಲೋಕ, ಇನ್ನೊಂದು ರೀತಿ ಅಂದರೆ ಇದನ್ನು ಮಾಡೋಕ್ಕಾಗ್ದಲೇ ಇರೋಂಥದ್ದೇನಿಲ್ಲ, ಇಚ್ಛಾಶಕ್ತಿ ಅಷ್ಟೇ.
ಹೌದು.
ಸೊ ಏನಾಗುತ್ತೆ, ದಿನನಿತ್ಯದ ನಮ್ಮ ಜಂಜಡಗಳ ಮಧ್ಯೆ ಸೊ ಮನುಷ್ಯನಿಗೆ ಅವನಿಗೆ ಆದಂಥ ಒಂದು ಸ್ಪೇಸ್ ಬೇಕು. ಅವನ ಏನು ಟೆನ್ಷನ್ನು ಸ್ಟ್ರೆಸ್ಸು ಅದೆಲ್ಲ ಇರುತ್ತೆ, ಅದನ್ನು ಇದ್ರ ಮುಖಾಂತರ ಇದೊಂದು ಥೆರಪಿ. ಇದು ಪ್ರವಾಸ ಅನ್ನೋದು ಹಲವಾರು ಹಲವಾರು ಜನಕ್ಕೆ ಹಲವಾರು ರೀತಿ. ಅಂದ್ರೇನು, ಮನೆಯಿಂದ ನಾವು ಫ್ರೀಯಾಗಿ ಆಚೆ ಹೋಗ್ತಾ ಇದ್ದೀವಿ, ಹೆಂಡ್ತಿಯಿಂದ ಮಕ್ಕಳಿಂದ ದೂರ ಬರ್ತಾ ಇದ್ದೀವಿ, ಅಥವಾ ಹೆಂಡ್ತಿಯವರು ವರ್ಷಾನ್ಗಟ್ಲೆ ಬಲವಂತ ಮಾಡಿ ರೀ ಹೋಗೋಣ ರೀ ಹೋಗೋಣ ರೀ ಹೋಗೋಣ ಅಂತೇಳಿ ಹೇಳಿ ಹೇಳಿ ಕಡೆಗೊಂದು ದಿನ ಏ ಬ ಭಗವಂತ ತಥಾಸ್ತು ಅಂದಂಗೆ ಯಜಮಾನ ಅಂತಾರೆ. ಆಗ ಬಂದ್ರೂ ಸಾವಿರಾರು ಫೋನ್ಗಳು ಅದು ಇದು ಸ್ಟ್ರೆಸ್ಸಲ್ಲೇ ಬಂದಿರ್ತಾರೆ. ಇದೆಲ್ಲ ಬಿಡಿ ಸ್ನೇಹಿತರೆ, ಕೊನೆ ಗಳಿಗೆಯಲ್ಲಿ ಕೊನೆ ಕಾಲಕ್ಕೆ ನಾವು ಏನು ಆಸ್ಪತ್ರೆಗೆ ಹೋಗಿ ಸುರಿತೀವಲ್ಲ, ಅದ್ರ ಮುಂದೆ ಇದೇನು ದೊಡ್ಡ ವಿಷಯ ಅಲ್ಲ. ಸೊ ಇದು ಅವತ್ ಅವಶ್ಯಕತೆ ಮನುಷ್ಯನಿಗೆ ಮಾನಸಿಕವಾಗಿ ಬೇಕಾಗಿರೋದು ಈ ಉಲ್ಲಾಸ ಸಂತೋಷ ಅನ್ನೋದು ಅವಶ್ಯಕ. ಸೊ ಆದ್ದರಿಂದ ಇದನ್ನು ಒಂದು ಟ್ರೀಟ್ಮೆಂಟ್ ಆಗು ತಗೊಬೋದು ನೀವು.
ಆಮೇಲೆ ಇನ್ನೊಂದು ನನಗನ್ಸಿದ್ದು, ಈಗ ಮಲೇಷ್ಯಾಕ್ಕೆ ಇಲ್ಲಿ ಬಂದು ಎಕ್ಸ್ಪೆಷಲಿ ಈ ಜಂಟಿಂಗ್ ಐಲ್ಯಾಂಡ್ ನೋಡಿದಾಗ ನನಗನ್ಸಿದ್ದು, ಒಂದು ಮಾಯಾಲೋಕ ಇದು, ಒಂದು ಇಂದ್ರಲೋಕ ಇದು.
ಹೌದು ಸರ್,
ಒಂದು ಪ್ರವಾಸಕ್ಕೆ ಯಾವುದೆಲ್ಲ ಬೇಕು, ಫುಡ್ಡಿಂದ ಹಿಡಿದು ಮಜಾದಿಂದ ಹಿಡಿದು ಒಂದು ಅದ್ಭುತವಾದಂಥ ಅನುಭವದಿಂದ ಹಿಡಿದು, ಆಮೇಲೆ ಇದು ಕಟ್ಟಡವನ್ನು ಈ ಇಷ್ಟು ಹೈಟಲ್ಲಿ ಇದನ್ನ ಇಲ್ಲಿ ಒಂದು ದೊಡ್ಡದಾದಂಥ ಒಂದು ಲೋಕವನ್ನೇ ಸೃಷ್ಟಿ ಮಾಡಿದ್ದು ಬಹುಶಃ ಇಲ್ಲೇ ಇಂಜಿನಿಯರಿಂಗ್ ಸ್ಕಿಲ್ಲು ಮತ್ತು ಇಲ್ಲಿಯ ಈ ದೇಶದ ಆಡಳಿತದ ಬಹಳ ದೊಡ್ಡ ಶಕ್ತಿ ಅಂತ ನಾನು ಭಾವಿಸ್ತೇನೆ.
ಹೌದು ಹೌದು, ಖಂಡಿತ ಖಂಡಿತ ಸರ್, ಹೌದು,
ನಮ್ಮಲ್ಲಿ ನಂದಿ ಹಿಲ್ಸ್ ಇದೆ, ಅಂಥದ್ದು ಕರ್ನಾಟಕದಲ್ಲಿ ಬೇಕಾದಷ್ಟಿದೆ.
ಖಂಡಿತ ಸರ್.
ಆದರೆ ಒಂದು ಮಾಡೆಲ್ ಆಗಿ ನಂದಿ ಹಿಲ್ಸನ್ನು ಮಾಡ್ಬೋದಿತ್ತು. ನಂದಿ ಹಿಲ್ಸನ್ನು ಮಾಡಿದರೆ ನನ್ನ ಅಂದಾಜು ಈಗ ನಮ್ಮ J D J D P ಏನಿದೆ ಕರ್ನಾಟಕದ್ದು, ಇಲ್ಲಿಯ ವಾರ್ಷಿಕ ಬಜೆಟ್ ಅದು ಅಂತ ಒಂದು ಸಣ್ಣ ದೇಶ ಇದು.
ಹೌದು
ಆದರೆ ಈ ದೇಶ ಇಡೀ ಪ್ರಪಂಚಕ್ಕೆ ಪ್ರವಾಸೋದ್ಯಮವನ್ನು ಹೇಗೆ ಬಳಸ್ಕೊಂಡು ನಾವು ಆರ್ಥಿಕವಾದಂಥ ಹರಿವನ್ನ ಮಾಡ್ಕೋಬಹುದು ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ ಅಂತ. ಯಾಕಂದ್ರೆ ಇಷ್ಟು ಹೈಟಲ್ಲಿ ನಾವು ನೆಲದಲ್ಲೇ ಕಟ್ಲಿಕ್ಕೆ ಸಾಧ್ಯ ಇಲ್ಲ, ಅಂಥದ್ದನ್ನ ಇಲ್ಲಿ ಅದ್ಭುತವನ್ನ ಸೃಷ್ಟಿ ಮಾಡಿದ್ದಾರೆ.
ಹೌದು, ಸಾಧ್ಯ ಇಲ್ಲ.
ವೀಕ್ಷಕರೇ, ಸತ್ಯವಾಗಿ ಹೇಳ ಮಾತು ಹೇಳ್ಬೇಕಂದ್ರೆ ಇದನ್ನ ನೀವು ಬಂದೇ ಅನುಭವಿಸ್ಬೇಕು. ಇದನ್ನ ನಾವು ಏನೂ ಹೇಳಲಿಕ್ಕಾಗುದಿಲ್ಲ. ಸಾಗರದಿಂದ ಒಂದು ಮುಷ್ಟಿ ಕಟ್ಟಿ ಅದನ್ನು ಬಿಚ್ಚಿ ಒಂದು ನೀರನ್ನ ತೆಗೆದಾಗ ಆ ಇಡೀ ನೀರು ಹಾಗೆ ಹರಿದು ಹೋಗುತ್ತೋ, ಮುಷ್ಟಿ ಮಾತ್ರ ಉಳಿತದೋ, ಅದೇ ರೀತಿ ನಾನು ನಿಮ್ಗೆ ಏನೇ ಹೇಳ್ಬೋದು. ಇದನ್ನು ಕೆಲವು ನಮ್ಮ ಭರತ್ ಒಂದು ಇಷ್ಟು ವಿಜುವಲ್ ವಿಜುವಲ್ಸ್ ಅನ್ನ ನಿಮ್ಗೆ ತೋರಿಸ್ತಾರೆ, ಆದರೆ ಅದು ಏನೂ ಅಲ್ಲ ಅಂತ. ಅದು ಇಲ್ಲಿರುವಂಥ ಒಂದು ನೋಟದ ಅದ್ಭುತದ ಒಂದು ಸಾಸಿವೆ ಕಾಳಿನಷ್ಟು ಅದನ್ನು ನಿಮಗೆ ತೋರ್ಸಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಸ್ವತಃ ನೀವು ನವೀನ್ ಒಟ್ಟಿಗೆ ಬನ್ನಿ, ಅವರು ಎನ್ ಜೆ ಟ್ರಾವೆಲ್ಸ್ನವರೊಟ್ಟಿಗೆ ಬನ್ನಿ. ಇದನ್ನು ಪ್ರಚಾರಕ್ಕಾಗಿ ನಾನು ಹೇಳ್ತಾ ಇಲ್ಲ, ಅವರು ಅದ್ಭುತವಾಗಿ ನಿಮಗೆ ಇಂಚಿಂಚನ್ನು ತೋರಿಸ್ತಾರೆ. ಮತ್ತೆ ಪ್ರವಾಸವನ್ನ ಒಂದು ಅತ್ಯಂತ ಅರ್ಥಪೂರ್ಣವಾದಂಥ ಪ್ರಯಾಣವನ್ನಾಗಿಸೋದು ಅವರಲ್ಲಿ ಇರುವಂಥ ಒಂದು ಮ್ಯಾಜಿಕ್ಕು. ಮತ್ತೆ ಅಷ್ಟೇ ಖುಷಿ ಖುಷಿಯಾಗಿ ತೋರಿಸ್ತಾರೆ, ಅದು ಬಹಳ ಮುಖ್ಯವಾದದ್ದು. ನೀವು ಮಲೇಷ್ಯಾಕ್ಕೆ ಬಂದರೆ ಜಂಟಿಂಗ್ ಐಲ್ಯಾಂಡ್ ಒಂದು ನೋಡಿದ್ರೆ ಸಾಕು, ನೀವು ಕೊಟ್ಟ ದುಡ್ಡಿಗೆ ಹತ್ತು ಪಟ್ಟು ವಾಪಸ್ಸು ಅಲ್ವನ್ರಿ?
ಖಂಡಿತ ಸರ್, ಖಂಡಿತ ಸರ್. ನಮ್ಮ ಜೊತೆ ಪ್ರವಾಸ ಮಾಡಿರೋಂಥ ಸ್ನೇಹಿತರಿದ್ದಾರೆ. ಸರ್, ನಿಮ್ಮ ಅನುಭವ ಜಂಟಿಂಗ್ ಐಲ್ಯಾಂಡ್ ಬಗ್ಗೆ ಎರಡು ಮಾತು.
ಜಂಟಿಂಗ್ ಐಲ್ಯಾಂಡಾ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಹಾಂ
ಸೊ ಒಳಗಡೆ ಎಲ್ಲ ಹೋಗಿದ್ವಿ, ಬಟ್ ಆದರೆ ಒಳಗಡೆ ನಾವೆಲ್ಲ ಆಡೋಕ್ಕಾಗಲ್ಲ, ಅದು ತುಂಬ ಕಾಸ್ಟ್ಲಿ ಬೇರೆ.
ಹಾಂ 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 ಕಾಸ್ಟ್ಲಿ ಕಾಸ್ಟ್ಲಿ.
ಬಟ್ ಬನ್ನಿ ನೋಡಿ ಎಂಜಾಯ್ ಮಾಡಿ, ಬಟ್ ಆಡೋಕ್ಕೆ ಮಾತ್ರ ಹೋಗ್ಬೇಡಿ, ಅದು ಎಸ್ಪೆಷಲಿ ಕೆಸಿನೋದಲ್ಲಿ. ಬಟ್ ಕೇಬಲ್ ಕಾರ್ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಅದು ಒಂಥರ ವ್ಯೂ ನೋಡೋದಕ್ಕೆ ತುಂಬ ಪೆಂಟಾಸ್ಟಿಕ್, ಅದು ಹೇಳ್ಕೊಳಕ್ಕೆ ಆಗಲ್ಲ ಇದನ್ನೆಲ್ಲ ಸಂತೋಷ.
ಎನ್ ಜೆ ಬಗ್ಗೆ ನಿಮ್ಮ ಅನುಭವ
ಎನ್ ಜೆ ಅವರಂತೂ ಅಲ್ಟಿಮೇಟ್.
sir? Ganapathi sir,
ಯಾಕಂದರೆ ನಾಳೆ ಒಂದು ದಿವಸ ನಮ್ಮ ಟೋಟಲ್ ಫ್ಯಾಮ್ಲಿಗೆಲ್ಲ ರೆಫರ್ ಮಾಡ್ತೀವಿ ಆ ಥರ. ಎಸ್ಪೆಷಲಿ ಹಾಸ್ಪಿಟಲಿಟಿಯಲ್ಲಿ ಮಾತ್ರ ಹೇಳ್ತಾ ಇದ್ದೀನಿ, ಎಲ್ಲ ತ್ರೀ ಸ್ಟಾರ್ ಅಲ್ಲ ಫೈವ್ ಸ್ಟಾರ್ ಲೆವೆಲ್ಗೇನೆ ಐತೆ ಅದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವ್ರನ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಎಲ್ಲರೂ ಯಾರು ಫಾರಿನ್ ಟೂರ್ ಅವರು ಹೋಗೋರೆಲ್ಲರೂ ಹೋಗಿ ಇವ್ರ ಜೊತೆ ಹೋಗಿ, ತುಂಬ ಎಂಜಾಯ್ಮೆಂಟ್ ಇರುತ್ತೆ, ಚೆನ್ನಾಗೂ ಇರುತ್ತೆ. ಬಟ್ ಎಲ್ಲ ಕಡೆನೂ ಎಲ್ಲೂ ಏನೂ ಕೊರತೆ ಇಲ್ದಂಗೆ ನೋಡ್ಕೊತಾರೆ, ಅದಂತೂ guarantee. I give the assurance for that.
thank you sir, thank you very much. So ಇವರು ನಮ್ಮ
Most young couple.
ಆಕ್ಚು ಯಂಗ್ ಕಪಲ್ ಜೊತೆಗೆ ಆಕ್ಚುಲಿ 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 ಇವರ ಮಕ್ಕಳು ಕಳಿಸಿದ್ದಾರೆ, ಇವ್ರನ್ನ ಮಕ್ಕಳು ಕಳಿಸಿದ್ದಾರೆ, ನಮ್ಮ ತಂದೆ ಹುಷಾರು ಸರ್ ಹುಷಾರು ಸರ್ ಅಂತೇಳಿ.
ವಯಸ್ಸಾಗಿದಾರ ಅಂತ ಆಡ್ಕೋತಾ ಇದ್ದೀರಾ? ಹೌದು. ಹೌದು.
ಸೊ ಇವರ ಅನುಭವ ಕೇಳೋಣ. ಎರಡು ದಿನದಿಂದ ನಿಮ್ಗೆ ಹೇಗಿತ್ತಮ್ಮ?
ಏ ತುಂಬಾ ಚೆನ್ನಾಗಿತ್ತು ಬಿಡಿ.
ಹಾಂ ಹಾಂ
ಈ ತರ ಟ್ರಿಪ್ಪು ವರ್ಷ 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 ಅಲ್ಲ, ವರ್ಷಕ್ಕೆ ಎರಡು ಸರಿ ಹೋದ್ರು ಖುಷಿನೇ. ತುಂಬಾ ಚೆನ್ನಾಗಿದೆ ಟ್ರಿಪ್ಪು. ಚೆನ್ನಾಗಿದೆ ಅಂದ್ರೆ ಇನ್ನೊಂದ್ಸರಿ ನಮ್ಮ ಮಗಳು ಇನ್ನೂ ಬೇರೆ ದೇಶಕ್ಕೆ ಕಳಿಸ್ತಾಳ್ ಬಿಡಿ.
ಹಾಂ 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 ಖುಷಿ ಆಯ್ತಮ್ಮ?
ಹಾ, ಖುಷಿ ಆಯ್ತು.
ಹಾಂ, ಇನ್ನು ಮುಂದಿನ ಪ್ರವಾಸ
ನೀವೇನಾದ್ರೂ ಅಕಸ್ಮಾತ್ ಮಕ್ಳನ್ನ ಕರ್ಕೊಂಬಂದಿದ್ರೆ ಚೆನ್ನಾಗಿತ್ತು, ನಮ್ಮನ್ನ ಇವ್ರು ಕರ್ಕೊಂಡು ಓಡಾಡ್ತಾ ಇಲ್ಲ, ಅಲ್ಲಿ ಬಿಡ್ತಾವ್ರೆ ಇಲ್ಲಿ ಬಿಡ್ತಾವ್ರೆ.
ಏ ಆ ಥರ ಆ ಥರ ಏನಿಲ್ಲ.
ಇಲ್ಲ ಸ್ವಾಮಿ, ಆ ಥರ ಏನಿಲ್ಲ. ಈ
ಇದನ್ನ ನಾನು ನಿಮ್ಮ ಜೊತೆ
ಹಾಂ, ಚೆನ್ನಾಗಿದ್ದೀರಿ.
ಸಂತೋಷವಾಗಿದೆ, ತೃಪ್ತಿಯಾಗಿದೆ.
ಈ ಥರ ಇದ್ರೆ ನೆಕ್ಸ್ಟ್ ಟೈಮ್ ಕೂಡ ಬರಬೇಕು ಅನಿಸುತ್ತೆ.
ಕೆಲವರಿಗೆ ಅನುಮಾನ,
ಇಲ್ಲ ಇಲ್ಲ, ಅದು ಅನುಮಾನ ಇದ್ದರೆ ಪೆದ್ದ ರೋಗನೇ.
ಇಲ್ಲ, ಬರ್ತೀವಿ.
ಹಾ ಕೆಲವರಿಗೆ
ನಮ್ಮ ನಾಗರಾಜ್ ಹಂಗೆ ಹೇಳಿದ್ದು, ನೀವು ಹೋಗಿ ಬಂದು ಮಾತಾಡಿ. ನಮ್ಮ ಮಗಳ ಕತೆ ಹೇಳಿದ್ದು, ಅವ ಪುಟ ಅವ್ರು ಬಂದ ಮೇಲೆ ನಿಮ್ಮ ಅಪ್ಪ ಅಮ್ಮನ ಕೇಳು ಹೇಗೆ ಅಂತ ಅಂತ.
ಹಾ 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 ಸಂತೋಷ ಅಮ್ಮ, ತುಂಬಾ ಸಂತೋಷ.
ಹ್ಞೂ
ಈ ನಂಬಿಕೆನ ನಾನು ಕಡೆವರೆಗೂ ಉಳಿಸ್ಕೊಂತೀನಿ.
ಹ್ಞೂ ಸರಿ, thank you.
ತುಂಬಾ ತುಂಬಾ thanks.
ವೀಕ್ಷಕರೇ ನಮಸ್ತೆ. ಜಂಟಿಂಗ್ ಐಲ್ಯಾಂಡ್ಗೆ ಬಂದಿದ್ದೆವು. ಬರುವಾಗ ನಾವು ನಮ್ಮನ್ನು ಕರ್ಕೊಬಂದಂಥ ಗೈಡಿಗೆ ಒಂದಿಷ್ಟು ಮಕ್ಕರು ಮಾಡಿದೆವು. ಏನು ಮಳೆ ಇಲ್ಲ, ಮಂಜಿಲ್ಲ, ಹನಿ ಇಲ್ಲ, ಏನೂ ಇಲ್ಲ ಅಂತ. ಈಗ ನೋಡಿ ನಮ್ಮ ಸುತ್ತಮುತ್ತಲ ನಮ್ಮ ಕ್ಯಾಮರಾಮನ್ ತೋರಿಸ್ತಾರೆ ಎಷ್ಟು ಮಂಜು, ಎಷ್ಟು ಫಾಗು ಅಂದರೆ ಸಾವಿರದ ಎಂಟುನೂರು ಮೀಟರ್ ಹೈಟಲ್ಲಿದೆ ಇದು. ಇಲ್ಲಿ ವಾತಾವರಣವನ್ನು ನೀವು ಯಾವ ಕಾರಣಕ್ಕೂ ಇಲ್ಲಿ ನಿಗದಿತವಾಗಿ ನಿರ್ಧರಿಸಲಿಕ್ಕಾಗೋದಿಲ್ಲ. ಎಷ್ಟೊತ್ತಿಗೆ ಯಾವ ರೀತಿಯ ವಾತಾವರಣವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಆದರೆ ಒಂದು ಅದ್ಭುತ ನನಗನ್ಸಿದ್ದು ಅಂತಂದರೆ, ಹೊರಗಡೆ ಬಂದಾಗ ನಮಗೆ ಇದೊಂದು ರೀತಿ ಅವಾಕ್ಕಾಯಿತು ಅಂತ ಆಶ್ಚರ್ಯ ಆಯಿತು. ಹೋಗುವಾಗ ಇಷ್ಟು ಬೆಳಕು, ಇಷ್ಟು ಬಿಸಿಲು, ಅದರಲ್ಲಿ ಎಲ್ಲ ಕ್ಯಾಸನೋ ಗೀಸನೋ ಆ ಜಗಮಗ ಲೈಟೆಲ್ಲ ನೋಡಿಕೊಂಡು ಹೊರಗೆ ಬಂದರೆ ಇದು ಯಾವುದೋ ಒಂದು ಬೇರೆಯ ಜಗತ್ತಿಗೆ ಬಂದ ಹಾಗಿತ್ತು. ಸೊ ನಮ್ಮ ಕೆಮ್ಮಣ್ಣುಗುಂಡಿಯೋ ಅಥವಾ ಮಲೆನಾಡೋ ಮೊದಲಿನ ಹಾಗಿಲ್ಲ ಈಗ ಅದು, ಆದರೆ ಮೊದಲು ಹೀಗಿತ್ತು. ಈಗ ಇಲ್ಲಿ ನನ್ನೊಟ್ಟಿಗೆ ಒಂದಿಷ್ಟು ಜನ ಫ್ರೆಂಡ್ಸ್ಗಳಿದ್ದಾರೆ, ಅವರು ಏನು ಹೇಳ್ತಾರೆ ಅಂತ ಕೇಳ ಹೇಳಿ ಸರ್.
ಸರ್, ತುಂಬ ಸುಂದರವಾದ ತಾಣ ಇದು. ಇಲ್ಲಿಂದ ತುಂಬ ಆಸೆಯ ಪಟ್ಟು ನಾವು ಬಂದಿದ್ದು.
ಚೆನ್ನಾಗಿತ್ತು.
ಹ್ಞೂ ಹ್ಞೂ Very good.
ನಾವು ಅದೇ ಥರ ಆಗಿದೆ ಈಗ. ನಾವು ಸಂತೋಷವಾಗಿದ್ದೀವಿ. <laughs> ಮಾತಾಡಿ ಸರ್.
ತುಂಬ ಕ್ಯಾಸಿನೋ ಎಲ್ಲ ತುಂಬ ಚೆನ್ನಾಗಿತ್ತು. ಗೈಡು ಹಂಗೆ ಚೆನ್ನಾಗಿ ಮಾಡಿದ್ರು. ಫುಡ್ಡು ಆಗಲಿ ಏನೇ ಆಗಲಿ ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು Genting Island, more than expected unexpected and thank you so much for N J Travels.
Yes, thank you so much. Such a beautiful experience.
ಆಮೇಲೆ ಎನ್ ಜೆ ಟ್ರಾವೆಲ್ಸ್ನೊಟ್ಟಿಗೆ ನೀವು ಪ್ರಯಾಣ ಮಾಡಿದಾಗ ನಿಮಗೆ ಒಂದು ಬಹಳ ಮಹತ್ವದ ಅಂಶವನ್ನು ನಾನು ಹೇಳಬೇಕು. ನಮಗೆ ವಿದೇಶ ಪ್ರಯಾಣದಲ್ಲಿ ಆಗುವಂಥ ಸಮಸ್ಯೆಯೇ ಭಾರತೀಯರಿಗೆ ನಮ್ಮ ನಮ್ಮ ಸ್ಥಳೀಯ ಊಟಗಳಲ್ಲಿ ಸಿಗದೇ ಇರುವಂಥದ್ದು. ಅಲ್ಲಿಯ ಸ್ಥಳೀಯ ಊಟವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇಲ್ಲಿ ನಮಗೆ ಎರಡು ಬಗೆಯ ನಾನ್ ವೆಜ್ಜು ಮತ್ತು ವೆಜ್ಜು, ಅದು ಬೆಳಗ್ಗೆ ಇರ್ಬೋದು, ಮಧ್ಯಾಹ್ನ ಇರ್ಬೋದು, ಸಂಜೆಯ ಡಿನ್ನರ್ ಇರ್ಬೋದು, ಎಲ್ಲವನ್ನು ಕೂಡ ಮನೆಯ ಊಟವನ್ನೇ ಅಲ್ಲಿ ನಮಗೆ ಅವರು ಬಡಿಸ್ತಾರೆ. ಆ ವಿಷಯದಲ್ಲಿ ನವೀನನ ಟೂರಿನ ಈ ಒಂದು ವ್ಯವಸ್ಥೆ ಇದೆಯಲ್ಲ, ಇದು ಅಮೇಝಿಂಗ್. ಎನ್ ಜೆ ಟ್ರಾವೆಲ್ಸಿನ ನವೀನ್ ಈ ಸಾಮಾನ್ಯರಿಗೆ ಒಂದು ಅಸಾಮಾನ್ಯ ಪ್ರವಾಸವನ್ನು ಹೇಗೆ ಕೈಗೊಳ್ತಾರೆ, ಅದರ ರಿಯಾಲಿಟಿ ಏನು, ನಿಜವಾಗಿಯೂ ಅಲ್ಲಿ ಹೋದಾಗ ಅವರು ಯಾವ್ಯಾವ ಸೌಲಭ್ಯಗಳನ್ನು ಕೊಡ್ತಾರೆ, ಏನು ಕತೆ, ಇದನ್ನೆಲ್ಲ ನೋಡ್ಕೊಂಡು ಬರೋಣ ಅಂತಲೇ ನಾನು ಬಂದದ್ದು. ಹಾಗಾಗಿ ಪ್ರಯಾಣದ ಕೊನೆಯ ಭಾಗದಲ್ಲಿದ್ದೇವೆ. ಇನ್ನೇನು ಊರಿಗೆ ಹೊರಡುವ ಪೂರ್ವದಲ್ಲಿ ಅವರವರ ಅನುಭವದ ಬುತ್ತಿಯನ್ನು ಬಿಚ್ಕೊಳ್ಳುವಂಥ ಕ್ಷಣ. ಬನ್ನಿ, ಅವರ ಅನುಭವವನ್ನು ಕೇಳೋಣ. ಹಾಯ್, ನಮಸ್ತೆ. ನಾನು ಬಿ ಗಣಪತಿ ಇನ್ ಮಲೇಷ್ಯಾ.
ಬಹುಶಃ ಬೆಂಗಳೂರಿನಿಂದ ಮಾತಾಡೋದನ್ನು ನೋಡ್ತಾ ಇದ್ದೀರಿ, ಆದರೆ ಇವತ್ತು ಮಲೇಷ್ಯಾದಿಂದ ಮಾತಾಡ್ತಾ ಇದ್ದೇನೆ. ನಾನು ಬಹುತೇಕವಾಗಿ ನನ್ನ ಇಲ್ಲಿವರೆಗಿನ ಒಟ್ಟು ಜೀವನದಲ್ಲಿ ಒಂಟಿಯಾಗಿ ಮತ್ತು ಫ್ರೆಂಡ್ಸ್ಗಳೊಟ್ಟಿಗೆ ಕುಟುಂಬದೊಟ್ಟಿಗೆ ಪ್ರಯಾಣ ಮಾಡಿದ್ದೇ ಜಾಸ್ತಿ. ಗುಂಪಿನೊಟ್ಟಿಗೆ ಗೋವಿಂದ ನಾನು ಯಾವತ್ತೂ ಪ್ರಯಾಣ ಮಾಡಿಲ್ಲ, ನನಗದರ ಆಸಕ್ತಿಯೂ ಇಲ್ಲ. ಆದರೆ N J Travels ಇವತ್ತು ಹೇಳಿದ್ರಿಂದ ನಾನೇನು ಬಂದೆ ಇಲ್ಲಿಗೆ. ಬಂದ ಉದ್ದೇಶ ಏನು ಅಂತಂದರೆ, ಇವತ್ತು ನನ್ನ ಚಾನಲ್ಲು ನನ್ನ ಮಾತಿನ ನಂಬಿಕೆಯ ಮೇಲೆ ನಡೀತಾ ಇದೆ. ನಾನು ಏನೇ ಹೇಳಿದರೂ ಏನೇ ಮಾಡಿದರೂ ನೀವು ಅದನ್ನು ನಂಬ್ತೀರಿ. ಹಾಗಾಗಿ ನವೀನ್ ನನ್ನ ಕಳೆದ ಮೂವತ್ತು ವರ್ಷದ ಗೆಳೆಯರು, ಬೇರೆ ಬೇರೆ ಉದ್ಯೋಗದಲ್ಲಿದ್ದವರು, ಪತ್ರಿಕೋದ್ಯಮದಲ್ಲೂ ಇದ್ದವರು ಅವರು. ಹಾಗಾಗಿ ನನಗವರು ವ್ಯಕ್ತಿತ್ವ ಗೊತ್ತಿತ್ತು, ಅದೇನು ಹೊಸ್ತಲ್ಲ. ಬಟ್ ಇಲ್ಲಿ ಏನು ಮಾಡ್ತಾರೆ ಅವರು, ಇಷ್ಟು ಕಡಿಮೆ ಒಂದು ಮೊತ್ತದಲ್ಲಿ ಸಾಮಾನ್ಯರಿಗೆ ಒಂದು ಅಸಾಮಾನ್ಯವಾದಂಥ ಪ್ರವಾಸವನ್ನು ಮಾಡಬೇಕು ಮತ್ತು ಅವರಿಗೆ ಒಂದು ಸುಖಾನುಭವವನ್ನು ಕೊಡಬೇಕು ಅನ್ನುವಂಥ ಅವರ ಉದ್ದೇಶ ಏನಿದೆ, ಅದು ಹೇಗೆ ಸಾಧ್ಯ, how it is possible ಅನ್ನೋದನ್ನು ನೋಡಬೇಕು ಅಂತ ನಾನಿಲ್ಲಿ ಬಂದಿದ್ದೆ. ಇವತ್ತು ಕೊನೆಯ ದಿನ, ಒಂದೆರಡು ಮೂರು ದಿನ ಒಟ್ಟಿಗಿದ್ದೆವು, ಈಗ ಹೊರಡ್ತಾ ಇದ್ದೇವೆ. ಈ ಹೊರಡುವ ಹೊತ್ತಿನಲ್ಲಿ ಈ ಈ ಪ್ರವಾಸಕ್ಕೆ ಬಂದಂಥ ಎಲ್ಲರನ್ನ ನಿಮ್ಮೊಟ್ಟಿಗೆ ಒಂದಿಷ್ಟು ಮಾತಾಡ್ಸೋಣ ಅಂತ ಇಲ್ಲಿ ನಿಂತಿದ್ದೇನೆ. ನಮಸ್ತೆ. ಸೊ ಒಬ್ಬೊಬ್ಬರಾಗಿ ಒಂದೊಂದು ಎರಡೆರಡು ನಿಮಿಷ ಮಾತಾಡ್ಬಿಡಿ. ಸೊ ಏನು ನಿಮ್ಮ ಎಕ್ಸ್ಪೀರಿಯನ್ಸು? ನನಗೂ ಕೂಡ ಇದೊಂದು ಹೊಸ ಅನುಭವ. ನಾನು ಎಲ್ಲಿಯೂ ಈ ಥರದ ಪ್ರಯತ್ನ ಮಾಡಿಲ್ಲ. ಬಟ್ ಒಬ್ಬ ವ್ಯಕ್ತಿಯಾಗಿ ಸಾಮಾನ್ಯ ಕುಟುಂಬದಿಂದ ನಾನು ಬಂದಿರೋದ್ರಿಂದ ನಾವೆಲ್ಲ ನೆಲದಲ್ಲಿ ನಿಂತು ಆಕಾಶದಲ್ಲಿ ಹಾರಾಡುವ ಒಂದು ಕಾಲದಲ್ಲಿ ವಿಮಾನವನ್ನು ನೋಡಿದವರು. ಅದೇ ವಿಮಾನದಲ್ಲಿ ಪ್ರಯಾಣಿಸಲಿಕ್ಕೆ ಒಂದು ಸಾಮಾನ್ಯ ಕುಟುಂಬಕ್ಕೂ ಅವಕಾಶ ಮಾಡಿಕೊಡ್ತಾ ಇರುವಂಥ ನವೀನ ಪ್ರಯತ್ನ ಬಹಳ ದೊಡ್ಡದು ಅಂತ ನನಗನ್ನಿಸಿದೆ. ಹಾಗಾಗಿ ನಿಮ್ಮೊಟ್ಟಿಗೊಂದು ಸಣ್ಣ ಮಾತುಕತೆ ಮಾಡುವ ಮೂಲಕ ಇನ್ನಿಷ್ಟು ಜನರಿಗೆ ಈ ಅವಕಾಶ ಲಭ್ಯವಾಗಲಿ ಅನ್ನೋದು ನನಗೆ ಉದ್ದೇಶ. ಹೆಸರು, ಎಲ್ಲಿಂದ ಬಂದಿದ್ರಿ?
ನನ್ನ ಹೆಸರು ಧನುಶ್ರೀ, ನಾವು ಬ್ಯಾಂಗ್ಳೂರ್ ಪೀಣ್ಯದಿಂದ ಬಂದಿದ್ದೀವಿ.
ಹಾಂ
First international trip. Actually worried ಆಗಿದ್ವಿ, ಹೆಂಗಿರುತ್ತೋ ಏನೋ, first international trip and first time ಗ್ರೂಪಲ್ಲಿ ಬರ್ತಾ ಇರೋದು. ಮಲೇಷ್ಯಾ ನಾವು ಅಂದ್ಕೊಂಡಿದ್ದಕ್ಕಿಂತ it was more than we expected and it was worth more than with N J Tours and Travels.
ಹಾಂ
We loved all the food, ಎಲ್ಲ ಚೆನ್ನಾಗಿತ್ತು. ಎಕ್ಸ್ಪೆಷಲಿ ಫುಡ್, ನಮಗೆ ಇಂಡಿಯನ್ ಫುಡ್ಸೇ ಬೇಕಾಗಿತ್ತು. And the stay, hotels, time ಎಲ್ಲ ಸೂಪರ್ ಆಗಿತ್ತು and we loved it.
very good, very good.
Thank you.
ನನ್ನ ಹೆಸರು ಉಮಾಪತಿ ಅಂತ, ನೆಲಮಂಗ್ಲದಿಂದ ಬಂದಿರೋದು. ಇವತ್ತಿಗೆ ಇಲ್ಲಿಗೆ ಮೂರನೇ ದಿನ ರನ್ನಿಂಗು. ಫಸ್ಟು ಪ್ಯಾಕೇಜ್ ಹೇಳಿದಾಗ ಇಷ್ಟೊಂದು ವರ್ತಿದೆಯಾ ಏನು ಅಂತ ಫೀಲ್ ಆದಾಗ, ಇಲ್ಲಿ ಬಂದಾಗ ಪೈಸಾ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಪೈಸಾ ವಸೂಲ್ ಅಂತ ಹೇಳ್ಬೋದು. ಇನ್ನೂ ಎರಡು ದಿನ ಬಾಕಿ ಇದೆ.
ಇಲ್ಲಿವರೆಗೂ ಏನು ಫುಡ್ ಆಗಿರ್ಬೋದು, ಹೋಟೆಲ್ ಅಕಾಮಡೇಷನ್ ಆಗಿರ್ಬೋದು, ಎಲ್ಲನೂ ಏನು ಹೇಳಿದ್ದಾರೆ ಅದರಂತೆಯೇ ಇನ್ನೂ ಒಂದು ಕೈ ಜಾಸ್ತಿ ಅಂತಲೇ ಹೇಳ್ಬೋದು. ಎಲ್ಲ ಚೆನ್ನಾಗಿತ್ತು.
ನನ್ನ ಹೆಸರು ರುಕ್ಮಿಣಿ ಅಂತ. ನಾವು ಪ್ರೈವೇಟ್ ಸ್ಕೂಲಲ್ಲಿ ಟೀಚರ್ ಆಗಿದ್ದೀನಿ. ಸೊ ನಾವು ಹೇಳ್ಬೋದು, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಅಮೌಂಟ್ ಸೇವ್ ಮಾಡೋಕ್ಕೆ ಅಂತಲೇ ದುಡಿತಾ ಇರ್ತೀವಿ. ಸೊ ಈಗ ಏಕ್ದಮ್ ಒಂದು ಫ್ಯಾಮಿಲಿ ಬರಬೇಕು ಅಂದರೆ nearly one and half lakh, two lakh ಬೇಕೇ ಬೇಕಾಗತ್ತೆ ನಮಗೆ. ಸೊ ವರ್ಷ ಪೂರ್ತಿ ದುಡ್ದು ಆ ದುಡ್ಡು ವೇಸ್ಟು ಅಂತ ಅನಿಸುತ್ತೆ. ಬಟ್ ವೇಸ್ಟ್ ಅನ್ನೋದಕ್ಕಿಂತ ನಾವಿಲ್ಲಿ ಎಂಜಾಯ್ ಮಾಡ್ಬೋದು. ಮತ್ತು ಔಟ್ಸೈಡ್ ಕಂಟ್ರಿ ಹೇಗಿದೆ, ನಮ್ಮ ಹೋಲ್ಸೋದಲ್ಲ, ಬಟ್ ನಮ್ಮ ಕಂಟ್ರಿಗೂ ಇನ್ನೂ ಏನು ಡೆವಲಪ್ ಆಗಬೇಕು, ನಾವು ಏನು ಮಾಡಬಹುದು ಅನ್ನೋದು ನಮ್ಮ ಕೈಲಿ ಆಗಲ್ಲ ಮಾಡೋಕ್ಕೆ. ಯಾಕೆ ಅಂದರೆ ಯಾರೂ ಒಪ್ಪೋದೂ ಇಲ್ಲ ಮಾಡ್ತೀವಿ ಅಂತ. ನಾವು ಮುಂದಕ್ಕೆ ಹೋಗ್ತೀವಿ ಅಂದರೂ ಅಡ್ಗಾಲು ಹಾಕೋರು ತುಂಬ ಜನ ಇದ್ದೇ ಇರ್ತಾರೆ. ಸೊ ನಮ್ಮ ದೇಶನೂ ಇದಕ್ಕಿಂತ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಲಿ ಅಂತ ಆಸೆ ಪಡ್ತೀನಿ. Thank you.
Hello, ನಾನು ರಮ್ಯಾ ಅಂತ. ನಾನು ನಮ್ಮ ತಾಯಿ ಮತ್ತು ನಮ್ಮ ಪಾಪು ಜೊತೆ ಬಂದಿದ್ದೇನೆ. ಬೆಂಗಳೂರಿಂದ ಬಂದಿದ್ದೀನಿ. ನಮ್ಮ ಮಗುನ ಕರ್ಕೊಂಡು ಇದೇ ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ಪು. ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡೆ, ಬಟ್ ನನಗೆಲ್ಲೂ ಕಷ್ಟ ಆಗಿಲ್ಲ. ಸೊ ಸಖತ್ತಾಗಿತ್ತು, ವರ್ತ್ it ಇತ್ತು. ನನ್ನ ತ್ರೀ ಡೇಸಲ್ಲಿ ನೀವು ಇಷ್ಟು ಮಾತ್ರ ಹೆಂಗೆ ಕವರ್ ಮಾಡ್ತೀರಾ ಅಂದ್ಕೊಂಡಿದ್ದೆ, but every moment full cover ಆಯಿತು. So very happy, proud, very nice.
Good morning. ನನ್ನ ಹೆಸರು ಏಕಾಂಬರೇಶ್ವರ್ ಅಂತ. ನನ್ನ ಫ್ಯಾಮಿಲಿ ಜೊತೆಯಲ್ಲಿ ಬಂದಿದ್ದೇನೆ ಬೆಂಗಳೂರಿಂದ. ನಾನು ಸೆಕೆಂಡ್ ಟೈಮ್ ಇಂಟರ್ನ್ಯಾಷನಲ್ ಟ್ರಿಪ್ಪು. ತುಂಬ ಚೆನ್ನಾಗಿತ್ತು. ನವೀನ್ ಸರ್ ಎಲ್ಲರಿಗೂ ಕೇರ್ ತೊಗೊಂಡು, ಎಲ್ಲರಿಗೂ ಒಳ್ಳೆ ಫ್ಯಾಮಿಲಿ ಕುಟುಂಬದ ಥರನೇ ನೋಡಿಕೊಂಡು, ಎಲ್ಲರನ್ನೂ ಎಲ್ಲೋ ಒಂದು ಕಡೆ ಪ್ಲೇಸ್ ತೋರಿಸ್ಬೇಕಾದ್ರೆ ಅವ್ರನ್ನ ಯಾವ ಥರ ಕೇರ್ ತೊಗೊಂಡು, ಒಬ್ಬರೆಲ್ಲ ಮಿಸ್ ಆದ್ರೆ ಏನು ಅನ್ನೋದ್ರ ಬಗ್ಗೆ ಭಾಳ ಕೇರ್ ತೊಗೋತಾ ಇದ್ದಾರೆ, ತೊಗೊಂಡಿದ್ದಾರೆ. ಮತ್ತು ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ಗಳು ತುಂಬ ಚೆನ್ನಾಗಿದೆ. ಫುಡ್ ಆಗ್ಬೋದು, ರೂಮ್ ಆಗ್ಬೋದು, ಮತ್ತು ಹೋದ ಕಡೆ ಎಲ್ಲ ಪ್ಲೇಸ್ಗಳು ತೋರಿಸೋದು ಪ್ರತಿಯೊಂದು ಚೆನ್ನಾಗಿ ಮಾಡಿದ್ದಾರೆ. ಅರೇಂಜ್ಮೆಂಟ್ ಅಂತೂ ತುಂಬ ಚೆನ್ನಾಗಿದೆ. ನಾವು ತುಂಬ ಎಂಜಾಯ್ ಮಾಡಿದ್ವಿ. Thank you.
Hi, ನನ್ನ ಹೆಸರು ಸುನೀಲ್ ಅಂತ. ನನ್ನ ವೈಫ್ ಸ್ವಾತಿ, ನಾವಿಬ್ಬರು ಬಂದಿದ್ದೀವಿ. This is my first international trip. So international ಟ್ರಿಪ್ನ plan ಮಾಡಿದಾಗ ಯಾವ ಕಂಟ್ರಿ ಅಂತ ಪ್ಲ್ಯಾನ್ ಮಾಡ್ತಿದ್ವಿ. Then ನಾನು ಏನೇ ಒಂದು ವಿಚಾರ ಮಾಡ್ಬೇಕಾದ್ರೆ ತುಂಬ ಎಕ್ಸ್ಪ್ಲೋರ್ ಮಾಡ್ತೀನಿ. ಎಕ್ಸ್ಪ್ಲೋರ್ ಮಾಡ್ಬೇಕಾದ್ರೆ ಮಲ್ಟಿಪಲ್ ಕಂಪ್ನೀಸ್, ಮಲ್ಟಿಪಲ್ ಗ್ರೂಪ್ಸ್ ಜೊತೆ ಕ್ರಾಸ್ ಚೆಕ್ ಮಾಡಿದ್ದೀನಿ. Almost like five six different groups ಜೊತೆ ಮಾತಾಡಿದ್ದೀನಿ ನಾನು, ಕೊಟೇಶನ್ಸ್ ಇಸ್ಕೊಂಡಿದ್ದೀನಿ. ಆ್ಯಂಡ್ ಜಸ್ಟ್ ನೆಲಮಂಗಲದಲ್ಲಿ ಹೋಗ್ಬೇಕಾದ್ರೆ ನಮ್ಮ ಜಿಮ್ ಪಕ್ಕನೇ ಇವ್ರ ಆಫೀಸ್ ಇರೋದು. Let me ask here ಅನ್ ಅಂತ ಅಂದ್ಬಿಟ್ಟು ಹೋಗಿ ಮಾತಾಡಿದೆ. ಸೊ ಇವ್ರ quotation and the places he mentioned ನನಗೆ it was like shocking. ಈ ಕಾಸ್ಟ್ ಹೆಂಗೆ ಮಾಡ್ತಿದ್ದಾರೆ ಇವರು? ಬೇರೆ ನನಗೆ ಕಾಸ್ಟ್ ಯಾರೇ ಕೊಟ್ಟಿದ್ರು ಕೂಡ ಅದೆಲ್ಲ almost like thirty forty percent more than what you quoted. Then ಒಂದು ನೆಲಮಂಗ್ಲದವ್ರೆ ಅನ್ನೋದೊಂದು ಬಂತು. ನಾನು ನೆಲಮಂಗ್ಲದವನು, ಓಕೆ ಇಲ್ಲೇ ಟ್ರೈ ಮಾಡೋಣ, ಕಾಸ್ಟ್ ವೈಸ್ ಕೂಡ ಮಚ್ ಅಫೋರ್ಡಬಲ್ ಫಾರ್ ಅಸ್. ಬೇರೆ ಕಡೆ ಹೋಗಿದ್ದ ದುಡ್ಡನ್ನ ಹೋಗಿದ್ದಿದ್ರೆ ಇನ್ನೂ ತರ್ಟಿ ಫಾರ್ಟಿ ಪರ್ಸೆಂಟ್ ಏನು ಎಕ್ಸ್ಟ್ರಾ ಇರ್ತಿತ್ತು ಅದನ್ನು we thought will make use it for ಇಲ್ಲಿ ಶಾಪಿಂಗ್ ಮಾಡೋದಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ.
Cost wise much affordable and experience wise sir the efforts ಅವ್ರು ಏನು ಹಾಕ್ತಿದ್ದಾರಲ್ಲ, ಇಂಡಿವಿಜುವಲ್ ಆಗಿ ಕೇರ್ ಮಾಡೋದಾಗಿರ್ಬೋದು. ಆ್ಯಂಡ್ ನಮ್ಮ ಪಾಡ್ ನಾವು ಫೋಟೋಸ್ ತಗೊಳ್ತಿದ್ರು, he will do lot of candids and ಗ್ರೂಪಲ್ಲಿ ಹಾಕ್ದಾಗ ಅದು ನಮಗೂ ವಾವ್ ಅನ್ಸುತ್ತೆ, ನಾವು ತಗೊಂಡಿರೋದಕ್ಕಿಂತ ಅವ್ರು ತೆಗ್ದು ಕಳ್ಸಿರೋದು ತುಂಬ ಚೆನ್ನಾಗಿದೆ. ಆ ಎಫರ್ಟ್ಸ್ ಆಗಿರ್ಬೋದು, ಫೋಟೋಗ್ರಾಫರ್ಸ್ ಕರ್ಕೊಂಡು ಬಂದರೆ ಈ ಎಫರ್ಟ್ಸ್ ಆಗಿರ್ಬೋದು. He always says N J family and he really mean it. Individual ಆಗಿ ಕೇರ್ ಮಾಡ್ತಾರೆ ತುಂಬ ಎಲ್ಲರನ್ನೂ ಕೂಡ. ಇಂಡಿವಿಜುವಲ್ ಆಗಿ ಬಂದು ಮಾತಾಡ್ಸ್ತಾರೆ, ಊಟ ಆಯ್ತಾ, ತಿಂಡಿ ಆಯ್ತಾ, ಹೆಂಗಿದೆ, each and every single guy's opinions consider ಮಾಡ್ತಾರೆ. ಆ್ಯಂಡ್ ಏನಾದ್ರು ನೆಗೆಟಿವ್ಸ್ ಇದ್ರೆ ಹೇಳಿ ಅಂತ ಹೇಳ್ತಾರೆ. But I feel even if there is something ಏನಾದ್ರು ಇದ್ರೂ ಕೂಡ ಒಂದು ವೈಟ್ ಶೀಟಲ್ಲಿ ಎಲ್ಲೋ ಒಂದು ಬ್ಲ್ಯಾಕ್ ಡಾಟ್ ಅಂತ ಇರ್ಬೋದು, which is just negligible thing. ನಾವು ಅದ್ರ ಬಗ್ಗೆ ಏನು ಕನ್ಸಿಡರ್ ಆಗಿ ಯೋಚನೆ ಮಾಡೋ ನೆಸೆಸಿಟಿ ಇಲ್ಲ ಅಂತ ಅನಿಸುತ್ತೆ. I wish him lot of health. ಇದೇ ಥರ ಇನ್ನೂ ಜಾಸ್ತಿ ಟ್ರಿಪ್ನ ಮಾಡಿ ನಮ್ಮಂಥವ್ರಿಗೆ ಇನ್ನೂ ಬೇರೆ ಬೇರೆ ಕಂಟ್ರೀಸ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇನ್ ಅಫೋರ್ಡಬಲ್ ಕಾಸ್ಟ್ ಆಫ್ಕೋರ್ಸ್ ಇನ್ನೂ ಜಾಸ್ತಿ ಮಾಡಿ ಅಂತ I wish him.
Okay,
Thank you.
ನನ್ನ ಹೆಸರು ಜಯಲಕ್ಷ್ಮಿ ಜಯಲಕ್ಷ್ಮಿ ಅಂತ. ನಾವು ಇಂಟರ್ನ್ಯಾಷ್ನಲ್ ಟ್ರಿಪ್ಪು ಇದೇ ಫಸ್ಟ್ ಟೈಮು. ನಮ್ಮ ಮಕ್ಕಳು ಕಳಿಸ್ಕೊಟ್ರು, ಇವ್ರ ಮೇಲೆ ನಂಬಿಕೆ ಇಟ್ಟು ಇವ್ರು ಚೆನ್ನಾಗಿ ಮಾಡ್ತಾರೆ, ಇವ್ರ ಜೊತೆ ಹೋಗಿ ಬನ್ನಿ, ನಿಮಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ಕಳಿಸ್ಕೊಟ್ರು.
ಸರಿ,
ಆದರೆ ಎಲ್ಲ ಚೆನ್ನಾಗಿದೆ, ಚ ಇನ್ನೂ ತುಂಬ ಸಂತೋಷ ಆಯಿತು.
ಕೇಳಿಸ್ತಾ ಇಲ್ಲ ಅಲ್ಲ?
ಮತ್ತು ನೆಕ್ಸ್ಟ್ ಟೈಮು ಹೋಗ್ಬೇಕು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿದೆ.
ಹೆಸರು ರಂಗಸ್ವಾಮಿ ಅಂತೇಳಿ. ಸೊ ನಾವು ಒಂದು ಐದು ಜನ ಬಂದಿರೋದು ಬಂದು ಬ್ಲೂ ಆರ್ಟ್ ಕಡೆಯಿಂದ ಬಂದಿದ್ದೀವಿ. ಕಂಪ್ನಿ ಸ್ಪಾನ್ಸರ್ ಮಾಡಿದ್ದಾರೆ ನಮಗೆ. ಸೊ ನಾವು ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ನಾವೆಲ್ಲ ಇಂಡಿವಿಜುವಲ್ ಆಗಿ ಫ್ಯಾಮಿಲಿ ಸಮೇತ ಬರೋಣ ಅಂತ ಹೇಳ್ಬಿಟ್ಟು. ಯಾಕೆ ಅಂದರೆ ಅವ್ರು ಕೊಟ್ಟಂಥ ಒಂದು ಅಕಮಂಡೇಷನ್ ಆಗಿರ್ಬೋದು, ಮತ್ತು ಟ್ರಾವೆಲಿಂಗ್ ಗೈಡ್ ಇರ್ಬೋದು, ಪ್ರತಿಯೊಂದು ಎ ಟು ಝೆಡ್ ತುಂಬ ಇಷ್ಟ ಆಯಿತು ನಮಗೆ. ಸೊ ಅದಕ್ಕೋಸ್ಕರ ನಾವು ಏನು ಮಾಡ್ತಾಯಿದ್ದೀವಿ, ನೆಕ್ಸ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಬೇರೆ ಯಾವುದು ನಿಯರಾಗಿ ಆಗ್ತಾರೆ ಫ್ಯಾಮಿಲಿ ಸಮೇತ ಬರೋಣ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿದ್ದೀವಿ. ಇವಾಗ ಇಂಡಿವಿಜುವಲಾಗಿ ಬಂದಿದ್ದೀವಿ, ನೆಕ್ಸ್ಟು ಫ್ಯಾಮಿಲಿ ಸಮೇತ ಬರೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ಇವ್ರ ಹೆಸರು ರಘು ಅಂತೇಳಿ, ಕಿರಣ್ ಅಂತೇಳಿ, ರಂಗಸ್ವಾಮಿ ಅಂತೇಳಿ, ಹರೀಶ್ ಕುಮಾರ್ ಅಂತೇಳಿ, ಮೋಹನ್ ಬಾಬು ಅಂತೇಳಿ ಐದು ಜನ ನಾವು ಬ್ಲೂ ಆರ್ಟ್ ಕಡೆಯಿಂದ ಬಂದಿದ್ದೀವಿ ಸರ್.
ಮೋಹನ್ ಬಾಬು.
ತುಂಬ ಸಂತೋಷ ಆಯಿತು. ಒಳ್ಳೆ ಫುಡ್ಡಿಂದ ಹಿಡಿದು ಪ್ರತಿಯೊಂದು ಚೆನ್ನಾಗಿ ನಮಗೆ ಸಂತೋಷ ಆಗಿದೆ, ಹ್ಯಾಪಿ ಆಗಿದೆ.
ನಮಗೆ ತುಂಬ ಇಷ್ಟ ಆಗಿದೆ ಅಂದರೆ ಹಾಸ್ಪಿಟಲಿಟಿ ತುಂಬ ನೀಟ್ ಆ್ಯಂಡ್ ಅಂಡು ಲೋಯೆಸ್ಟ್ ಬಜೆಟಲ್ಲಿ ಇಷ್ಟು ಹಾಸ್ಪಿಟಲಿಟಿ ಕೊಡ್ತಾರೆ ಅಂತ ದೇವರಾಣೆಗೂ ನಾವು ಅಂದ್ಕೊಂಡಿರಲಿಲ್ಲ. ಬಟ್ ಆದರೆ ತುಂಬ ಚೆನ್ನಾಗಿತ್ತು. ಈ ನೆಕ್ಸ್ಟ್ ಫ್ಯಾಮಿಲಿ ಟ್ರಿಪ್ ಅಂತ ಬಂದರೆ ನಾವು ಇವ್ರ ಜೊತೆ ಅಂತೂ ತುಂಬ ಖಂಡಿತವಾಗೂ ಟ್ರಾವೆಲ್ ಮಾಡ್ತೀವಿ.
ನಮಸ್ಕಾರ ಸಹೃದಯ ಕನ್ನಡಿಗರೇ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾವು ವಿದೇಶದಲ್ಲಿ ಕುಂತ್ಕೊಂಡು ನಿರ್ಭಯವಾಗಿ ಕನ್ನಡದಲ್ಲಿ ಮಾತಾಡ್ತಾ ಇದ್ದೀವಿ. ನಮ್ಮ ಸುತ್ತಮುತ್ತ ಇರೋರೆಲ್ಲರೂ ಕನ್ನಡಿಗರೇ. ನನಗೆ ಇಲ್ಲಿ ಯಾವುದೇ ದೇ ವಿದೇಶದಲ್ಲಿದೆ ಅಂತ ಭಾವನೆ ಇಲ್ಲ. ನಮ್ಮ ಬೆಂಗಳೂರಲ್ಲೇ ಇದ್ದೀವೇನೋ ಅನ್ನೋ ರೀತಿ ನವೀನ್ ಅವರು ಅರೇಂಜ್ ಮಾಡಿದ್ದಾರೆ. ಒಂದು ಊಟದ ವ್ಯವಸ್ಥೆ ಆಗಲಿ, ಟ್ರಾವೆಲಿಂಗ್ ವ್ಯವಸ್ಥೆ ಆಗಲಿ, ಗೈಡ್ಗಳ ವ್ಯವಸ್ಥೆ ಆಗಲಿ, ಹೋಟೆಲ್ನಲ್ಲಿ ಆಗಲಿ, ಎಲ್ಲಿ ಕೂಡ ನಮಗೆ ಒಂದು ಕಿಂಚಿತ್ತೂ ಕೂಡ ನಮಗೆ ತೊಂದರೆ ಆಗಿಲ್ಲ. ಭಾಳ ಸಂತೋಷ ಆಗಿದೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಗಣಪತಿ ಸಾರ್ ಅವರು ನೋಡಿ ನನಗೆ ತುಂಬ ಸಂತೋಷ ಆಗೋಯ್ತು. ಬ- ಬರೇ ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ಅವ್ರನ್ನ ನಿಜವಾಗ್ಲೂ ಮಾತಾಡಿಸಿ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿದ ಒಂದು ರೀತಿ ಯಾವುದೋ ಒಂದು ಸ್ವರ್ಗ ಸಿಕ್ಕುವಷ್ಟು ಸಂತೋಷ ಆಯಿತು. ನಾನು ಹೆಚ್ಚಿಗೆ ಸಮಯ ತಗೊಳ್ಳಲ್ಲ, ನಮ್ಮ ಸ್ನೇಹಿತರಿದ್ದಾರೆ, ಅವ್ರು ಮಾತಾಡ್ತಾರೆ, ಕೊಡ್ತೀನಿ.
ನಮಸ್ತೆ, ನನ್ನ ಹೆಸರು ಅರುಣ್ ಅಂತ. ಆ, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ ತುಂಬ ಇದೆ, ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಫಸ್ಟ್ ನನ್ನ experience, and this is my first international trip. ನನ್ನ first, it's not like a bad experience, something a knowledge ನಾನು ಗೇನ್ ಮಾಡಿದಂದರೆ, ಸೊ ನನ್ನ ಬ್ಯಾಗೇಜ್ ಟೈಮಲ್ಲಿ I faced an issue. It's it's a first thing ಅದು ನಾನು I faced an issue ಆ ಮೂಮೆಂಟಲ್ಲಿ. So of course some amount of money ಕೂಡ ನಮ್ಮಿಂದ ನಾವು ಬೇರ್ ಮಾಡ್ಬೇಕಾದ್ರೆ ಪರಿಸ್ಥಿತಿ ಬಂದಾಗ, so everyone stood with us, especially N J Tours and Travels, Naveen sir ಆಗಿರಲಿ, and each and every one at the same time. And ನಮ್ಮ ಟೀಮ್, ನಾನು ಯಾವತ್ತೂ ಯಾರನ್ನೂ ಇನ್ನೂ ಮೀಟ್ ಮಾಡಿಲ್ಲ. And at the same time Harish sir ನನ್ನ ಜೊತೆ ಇದ್ದು, so he helped me to you know some sufficient of ಬ್ಯಾಗೇಜ್ನ balance ಮಾಡೋಕ್ಕೆ ಹೆಲ್ಪ್ ಮಾಡಿ, they helped completely to risk from that money. So thank you so much. At the same time, I always stay happy to say that you know N J Tours and Travels, what they you know in terms of accommodation ಏನೇನು ಪ್ರೊವೈಡ್ ಮಾಡಿದ್ರು and the budget what they have done, it's completely worth for it. I am so happy. And ಇನ್ನೂ ನನ್ನ future, whatever the plans, I always thinking to go ahead with N J Tours and Travels.
ನಮಸ್ಕಾರ.
ನಮಸ್ತೆ.
ನಮಸ್ಕಾರ ಸರ್.
ಕನಕಪುರ ಬ್ರದರ್ಸ್ ಅಂತಲೇ ನಿಮ್ಮನ್ನು ಕರಿತಾ ಇದ್ದೇವೆ ನಾವು.
ಹೌದು, ಖಂಡಿತ.
ಹಾಗಾಗಿ ಹೇಳಿ, ಮಾತಾಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನು? ಇಷ್ಟು ಒಂದು ಕಡಿಮೆ ಬಜೆಟ್ ಅಲ್ಲಿ ಕರ್ಕೊಬಂದ್ರು ಕೂಡ.
ನಮ್ಮ ಈ ಥರ ಕಡಿಮೆ ಬಜೆಟಲ್ಲಿ ಯಾರೂ ಮಾಡ್ಕೊಡಲ್ಲ.
ಹಾ
ಆದರೂ ಮಾಡಿಕೊಟ್ರು ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮಾತ್ರ ಹೇಳ್ಕೊಬಾರ್ದು.
ಹಾ ಇದು ಕೇಳಿಸ್ತದಲ್ಲ?
ಮೂರು ದಿವಸ ನಾವಿನ್ನ ಟೂ ಡೇಸ್ ಇನ್ನೂ ಎಕ್ಸ್ಟ್ರಾ ಇರಬೇಕು ಅಂತ ಮಾಡ್ಕೊಂಡಿದ್ದೆ ಹೊರತು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮೂರು ದಿವಸ ಮಾತ್ರ ನಮ್ಮನ್ನು. ತುಂಬ ಪ್ರವಾಸದಲ್ಲೇ ಆಗಲಿ, ಹೊರಗಡೆ ತೋರಿಸೋದೇ ಆಗಲಿ, ಫುಡ್ಡೇ ಆಗಲಿ, ರೂಮ್ಸೇ ಆಗಲಿ, ತುಂಬ ಚೆನ್ನಾಗಿದೆ.
ಈ ಥರ ಅಮೌಂಟಲ್ಲಿ ಇಷ್ಟು ಚೆಂದಾಗೆ ಯಾರೂ ಕರ್ಕೊಂಡು ಹೋಗಲ್ಲ. ಎಲ್ಲರನ್ನೂ ತುಂಬ ಚೆನ್ನಾಗಿ ನೋಡಿಕೊಂಡು, ಅದರಲ್ಲೂ ನಮ್ಮನ್ನ, ಅದು ಕನಕಪುರದವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ.
ಕನಕಪುರ ಬ್ರದರ್ಸ್
ನನಗೆ ತುಂಬ ಸಂತೋಷ ಆಯಿತು. ನೆಕ್ಸ್ಟಲ್ಲಿ ನಿಮ್ಮ ಜೊತೆನೂ ದುಬೈಗೆ ಬರ್ತೀನಿ ನಾನು, ಓಕೆನಾ?
ನಿಮ್ಮ ಜೊತೆ ಬರ್ತೀವಿ. ಓಕೆ.
ಖಂಡಿತ ಬರ್ತೀನಿ.
ಆ್ಯಕ್ಚುಲಿ ಇವತ್ತು ಮೂರನೇ ದಿನ. ಫಸ್ಟ್ ಏನ್ ಟ್ವೆಂಟಿ ಸೆವೆಂತ್ ನಾವು ಬೆಂಗಳೂರಿಂದ ಹೊರಟ್ವಿ. ಅವತ್ತಿಂದನೇ ಪ್ರತಿ ಎಕ್ಸ್ಪೀರಿಯನ್ಸು ತುಂಬ ಮಸ್ತಾಗಿದೆ. ಕಾಮನ್ಲಿ ಏನಪ್ಪ ಅಂದರೆ, ಈ ವಿದೇಶ ಪ್ರವಾಸ ಅಥವಾ ಫಾರಿನ್ ಟೂರ್ ಅನ್ನುವಂಥದ್ದು ಮಿಡಲ್ ಕ್ಲಾಸ್ ಜನಕ್ಕೆ ಕೈಗೆಟುಕದ ನಕ್ಷತ್ರ ಅನ್ನೋ ಮಾತಿದೆ. ಆದರೆ ಇವತ್ತು ಮಿಡಲ್ ಕ್ಲಾಸ್ ಜನದ ಅಂಗೈಯಲ್ಲೂ ಕೂಡ ವಿದೇಶ ನೋಡೋ ಅದೃಷ್ಟ ಇದೆ ಅನ್ನೋದನ್ನ ಎನ್ ಜೆ ಟೂರ್ಸ್ ಅಂಡ್ ಟ್ರಾವೆಲ್ಸ್ನ ನವೀನ್ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಮೂರು ದಿನನೂ ಕೂಡ ಅತ್ಯದ್ಭುತವಾದ ಆತಿಥ್ಯ ಮತ್ತು ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲೂ ಕೂಡ ಅವರು ಸಮಯ ಪ್ರಜ್ಞೆ ಮರ್ತಿಲ್ಲ. ನಾವು ಪ್ರವಾಸಿಗರಾಗಿ, ಪ್ರಯಾಣಿಕರಾಗಿ ನಾವು ನಮ್ಮ ಸಮಯ ಸಮಯ ಪ್ರಜ್ಞೆಯನ್ನು ಮೀರಿದ್ದೇವೆ ಹೊರತು ಅವರು ಎಲ್ಲ ರೀತಿಯಲ್ಲೂ ನಮಗೆ ಬಹಳ ಆಪ್ತವಾಗಿ, ಆತ್ಮೀಯವಾಗಿ ಪ್ರತಿ ಕಡೆ ಕರ್ಕೊಂಡು ಹೋಗೋದಿರಬಹುದು, ಊಟ ವ್ಯವಸ್ಥೆ ಇರ್ಬೋದು ಅಥವಾ ಆತಿಥ್ಯದ ವ್ಯವಸ್ಥೆ ಇರ್ಬೋದು, ಎಲ್ಲದರಲ್ಲೂ ಹತ್ತಕ್ಕೆ ಹತ್ತು ಅಂಕವನ್ನು ನಾವು ಯಾವುದೇ ನಿಸ್ಸಂಕೋಚವಾಗಿ ಬಹಳ ಧೈರ್ಯದಿಂದ ನೀಡಬಹುದು. ನಾವು ಸಾಮಾನ್ಯವಾಗಿ ಫ್ರೆಂಡ್ಸ್ ಎಲ್ಲ ನಾವು ನಾವು ನಮ್ಮನ್ನು ನಾವು ಸುತ್ತೂರು ವಂಶದವರು ಅಂತಾನೆ ಕರ್ಕೊಳ್ಳೋದು, ಸುತ್ತಾನೆ ಇರ್ತೀವಿ. ಇದು ನಮ್ಮ ಇಬ್ಬರ ಮೊದಲ ವಿದೇಶ ಪ್ರವಾಸ. ಇನ್ನು ಪ್ರತಿ ಎರಡು ತಿಂಗಳಿಗೊಮ್ಮೆ ವರ್ಕ್ ಮೇಲಾದರೂ ಅಥವಾ ಆಫೀಸಿಂದಾದರೂ ಬೇರೆ ಬೇರೆ ದೇಶಗಳಿಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. Definitely we will contact N J Tours and Travels Naveen ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ. ಮೂರು ದಿನನೂ ಮಸ್ತಾಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಏನಪ್ಪ ಅಂದರೆ ಇಲ್ಲಿ ಇರೋರು ಎಲ್ಲರೂ ಕೂಡ ಮೂರೇ ದಿನದಲ್ಲಿ, ಅಂದರೆ ಮನಸ್ಸು ಓಪನ್ ಆಗಿದ್ರೆ, ತೆರೆದ ಮನಸ್ಸಿದ್ರೆ ಎಷ್ಟು ಬೇಗ ಬೆರಿಬಹುದು ಅನ್ನೋದಕ್ಕೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನೋ ಮಾತಿದೆ. ಬಹುಶಃ ಇಲ್ಲಿ ಮೂರು ದಿನದಲ್ಲಿ ನಾವೆಲ್ಲರೂ ಒಳಗೊಂದಾಗಿ ಇವತ್ತು ಪ್ರಪಂಚಕ್ಕೆ ನಮ್ಮನ್ನು ನಾವು ತೆರ್ಕೊಂಡಿದ್ದೀವಿ. ಮಲೇಷಿಯಾಗೆ ಬಂದರೂ ಕೂಡ ನಮ್ಮತನ ಉಳಿದಿದೆ ಅನ್ನೋದೇ ಬಹುದೊಡ್ಡ ಸಂಭ್ರಮ. Thank you.
Very good.
Okay, so first of all, it's first international trip ನೆಲಮಂಗ್ಲದಿಂದ sir. Okay, so <laughs> ಉಣ್ಣಕ್ಕೆ ತಿನ್ನಕ್ಕೆ ಏನು ತೊಂದರೆ ಆಗಲಿಲ್ಲ, ಮಲ್ಕೊಳ್ಳೋಕ್ಕೂ ಏನೂ ತೊಂದರೆ ಆಗಲಿಲ್ಲ. ಸೊ ಎಲ್ಲರೂ ಟೂರ್ಸ್ ಎಲ್ಲ ಟೂರ್ ಟೂರ್ ಹೇಗಿತ್ತು ಅಂತ ಹೇಳಿದ್ರು, but people around here made us feel like a home. So the hospitality was top notch. Food ಮಾತ್ರ ಟೆನ್ ಆನ್ ಟೆನ್. ನಾನು ನವೀನ್ ಸರ್ ಅದೇ ಹೇಳ್ತಾ ಇದ್ದೆ, ನೀವು ಇಲ್ಲಿ ಊಟ ತಿನ್ನೋರ್ ಪಾಲ್ಗೆ ನಿಜವಾಗ್ಲೂ ದೇವ್ರು ಸರ್ ಅಂತ. ಸೊ ಮೂರು ದಿನನೂ ಕೂಡ ಫುಡ್ ವಾಸ್ ಸೋ ಗುಡ್. ನಮಗೆ ಏನು ಯಾವುದೇ ಮೂಮೆಂಟಲ್ಲೂ ಕೂಡ we didn't felt ಊಟ ಚೆನ್ನಾಗಿರ್ಲಿಲ್ಲ ಅಥವಾ ಹಾಸ್ಪಿಟಾಲಿಟಿ ಚೆನ್ನಾಗಿರ್ಲಿಲ್ಲ ಅಂತ. Then the places we covered is majority of the Malaysian places we had covered right now. So ತುಂಬ ಚೆನ್ನಾಗಿತ್ತು sir. So for the next trip we are planning. So ಅದನ್ನೇ ಅವ್ರ ಹತ್ರ ಮಾತಾಡ್ತಾ ಇದ್ವಿ, ನವೀನ್ ಅವ್ರ ಹತ್ರ, ಸರ್ ಏನಾದರೂ ನೆಕ್ಸ್ಟ್ ಪ್ಯಾಕೇಜ್ ಕೊಡ್ತೀರಾ ಅಂತ. ಅದಕ್ಕೆ ಹೇಳಿದ್ದಾರೆ ಓಕೆ will see ಅಂತ. So for definitely will choose N J Tours and Travels, and thanks for bringing us here.